ನಮಸ್ಕಾರ ವೀಕ್ಷಕರೇ, ಜೆಬಿಎಂ ನ್ಯೂಸ್ಗೆ ಸ್ವಾಗತ. ನಾನು ಅನ್ನಪೂರ್ಣ. ಇವತ್ತಿನ ಸೂಪರ್ ಫಾಸ್ಟ್ ಟೆನ್ ನ್ಯೂಸ್ಗಳನ್ನು ಕ್ವಿಕ್ ಆಗಿ ನೋಡ್ಕೊಂಡು ಬರೋಣ ಬನ್ನಿ.
ಸಿಎಂ ಸ್ಥಾನ ಬದಲಾವಣೆ ವಿಚಾರ ಬೂದಿ ಮುಚ್ಚಿದ ಕೆಂಡದಂತೆ, ಗಾಳಿ ಬೀಸಿದ್ರೆ ಹೊತ್ತಿ ಉರಿಯಲಿದೆ. ಸಿಎಂ ಕುರ್ಚಿ ರಾಜಕಾರಣಕ್ಕೆ ಮಠಾಧೀಶರ ಎಂಟ್ರಿ. ಸ್ವಾಮೀಜಿಗಳಿಂದ ಗೃಹ ಸಚಿವ ಪರಮೇಶ್ವರ್ ಪರ ಬ್ಯಾಟಿಂಗ್. ತುಮಕೂರು ಜಿಲ್ಲೆಯ ಕೊರಟಗೆರೆಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಸ್ವಾಮೀಜಿಗಳು ತಿಳಿಸಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೆರಡು ಡಿಸೆಂಬರ್ ನಾಲ್ಕರಂದು ಸಾಕಾನೆ ಅರ್ಜುನ್ ವೀರಮರಣ ಅಪ್ಪಿತ್ತು. ಅರ್ಜುನ್ ಸಾವಿನ ತನಿಖೆ, ಸ್ಮಾರಕ ನಿರ್ಮಾಣಕ್ಕೆ ಹೋರಾಟ ಮಾಡಿದವರಿಗೆ ಇಂದು ಸಮನ್ಸ್. ಅಂದು ಪೊಲೀಸ್ ಇಲಾಖೆಯಿಂದ ಎಫ್ಐಆರ್ ದಾಖಲು ಮಾಡಲಾಗಿತ್ತು. ಈಗ ನ್ಯಾಯಾಲಯದಿಂದ ಸಮನ್ಸ್. ಎರಡು ವರ್ಷದ ಹಿಂದೆ ಹೋರಾಟ ಮಾಡಲಾಗಿತ್ತು. ಸಾಮಾಜಿಕ ಹೋರಾಟಗಾರ ಯಡೇಹಳ್ಳಿ ಆರ್ ಮಂಜುನಾಥ್ ಸೇರಿ ಇಪ್ಪತ್ತೊಂದು ಜನರಿಗೆ ಸಮನ್ಸ್. ಆಸ್ತಿ ವಿಚಾರಕ್ಕೆ ಅಣ್ಣನ ಮಗನ ಮೇಲೆ ಗುಂಡಿನ ದಾಳಿ ಪ್ರಕರಣ. ಕೊಡಗು ಜಿಲ್ಲೆಯ ವಿರಾಜಪೇಟೆ ತಾಲೂಕಿನ ಕಾವಾಡಿಯಲ್ಲಿ ಈ ಘಟನೆ ನಡೆದಿದ್ದು, ತನ್ನ ಅಣ್ಣನ ಮಗ ಬಿಜ್ರೇಶ್ ಮೇಲೆ ಗುಂಡು ಹಾರಿಸಿ ಮಾಚಿಮಂಡ ಅಪ್ಪಚ್ಚು. ಇಂದು ಬೆಳಗ್ಗೆ ಏಳು ಗಂಟೆ ತೋಟದಲ್ಲಿ ನಡೆದಿರುವ ಘಟನೆ. ಗುಂಡಿನ ದಾಳಿಗೆ ಒಳಗಾದ ಬಿಜ್ರೇಶ್ ವಿರಾಜಪೇಟೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾನೆ. ಘಟನಾ ಸ್ಥಳಕ್ಕೆ ವಿರಾಜಪೇಟೆಯ ಗ್ರಾಮಾಂತರ ಪೊಲೀಸರು ಭೇಟಿ. ಬೆಂಗಳೂರಿನಲ್ಲಿ ಮತ್ತೊಂದು ರೋಡ್ ರೇಜ್ ಪ್ರಕರಣ. ಬಿಎಂಟಿಸಿ ಬಸ್ ಚಾಲಕ ಹಾಗೂ ನಿರ್ವಾಹಕನ ಮೇಲೆ ಹಲ್ಲೆ. ಮಂಗಳವಾರ ಬೆಳಗ್ಗೆ ಹನ್ನೊಂದು ಮೂವತ್ತಕ್ಕೆ ನಡೆದಿರುವ ಘಟನೆ. ಹಲ್ಲೆ ದೃಶ್ಯವನ್ನ ಮೊಬೈಲ್ನಲ್ಲಿ ಸೆರೆ ಹಿಡಿದ ಪ್ರಯಾಣಿಕರು. ಕ್ಯಾಬ್ ಚಾಲಕ ನರಸಿಂಹ ಎಂಬಾತನಿಂದ ಹಲ್ಲೆ. ಬೆಂಗಳೂರಿನ ಸಂಪಿಗೆಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲು. ಬೆಂಗಳೂರಿನಲ್ಲಿ ರೌಡಿ ಶೀಟರ್ ಸಿಬಾಸ್ ಅಂತ ಹವಾ. ನಗರದ ರೌಡಿ ಶೀಟರ್ ನಡುರಸ್ತೆಯಲ್ಲೇ ಬರ್ತ್ಡೇ ಆಚರಣೆ. ನಡುರಸ್ತೆ ಬರ್ ನಡುರಸ್ತೆಯಲ್ಲೇ ಬರ್ತ್ಡೇ ಆಚರಿಸಿದರೂ ಹೇಳೋರು ಕೇಳೋರು ಯಾರೂ ಇಲ್ವಾ? ರೌಡಿ ಶೀಟರ್ಗಳಿಗೆ ಪೊಲೀಸರ ಭಯವೇ ಇಲ್ವಾ? ಸೋಷಿಯಲ್ ಮೀಡಿಯಾದಲ್ಲಿ ಸಿಬಾಸ್ ಅಂತ ಅಕೌಂಟ್ ಓಪನ್. ಎರಡ್ ಸಾವಿರದ ಹದಿನೇಳರಲ್ಲಿ ಈ ರೌಡಿ ಶೀಟರ್ ಮೋನಿಯನ್ನ ಭೀಕರವಾಗಿ ಕೊಲೆ ಮಾಡಿದ್ದ. ಕೌಟುಂಬಿಕ ಕಲಹಕ್ಕೆ ಆರು ತಿಂಗಳ ಮಗುವನ್ನು ಕೂಡಿ ಹಾಕಿದ್ದ ಆರೋಪಿಗಳು. ತಾಯಿಯಿಂದ ಮಗುವನ್ನು ಬೇರ್ಪಡಿಸಿ ಕೂಡಿಟ್ಟಿದ್ದ ಆರೋಪಿಗಳು. ನರೇಶ್ ಕುಮಾರ್ ಮತ್ತು ಪುತ್ರ ಶಿಲ್ಪಿ ಎಂಬಾತನ ಮೇಲೆ ಗಂಭೀರ ಆರೋಪ. ನಿನ್ನೆ ಆಸ್ಪತ್ರೆಗೆ ಹೋಗುವಾಗ ಮಗುವಿನೊಂದಿಗೆ ಎಸ್ಕೇಪ್ಗೆ ಯತ್ನಿಸಿದ ತಾಯಿ. ಈ ವೇಳೆ ಮಗುವನ್ನು ತಾಯಿ ಬಳಿಯಿಂದ ಕಸಿದುಕೊಂಡಿದ್ದ ಆರೋಪಿಗಳು. ಮಾಗಡಿ ರೋಡ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲು. ಜ್ಞಾನಭಾರತಿ ಪೊಲೀಸರಿಂದ ನಕಲಿ ಸ್ವಾಮೀಜಿ ಅರೆಸ್ಟ್. ವಿಜಯ್ ಚಿತ್ತೋಡಿಯಾ ಗುರೂಜಿ ಎಂಬಾತನನ್ನ ಬಂಧಿಸಿದ ಪೊಲೀಸರು. ವಿಜಯ್ ಸಹಚರ ಮನೋಜ್ ಸಿಂಗ್ ಚಿತ್ತೋಡಿಯಾ ಸಹ ಬಂಧನ. ಮೂಲತಃ ಗುಜರಾತ್ ಮೂಲದ ಆರೋಪಿಗಳು. ಬೆಂಗಳೂರು, ತುಮಕೂರು ಸೇರಿ ಒಟ್ಟು ಎಂಟು ಟೆಂಟ್ಗಳನ್ನು ಹೊಂದಿದ ಆರೋಪಿಗಳು. ಇಬ್ಬರನ್ನ ಮಾಗಡಿ ರೋಡ್ ಪೊಲೀಸ್ ಠಾಣೆ ಪೊಲೀಸ್ ಠಾಣೆಯಲ್ಲಿ ಈ ಘಟನೆ ನಡೆದಿದ್ದು, ಇಬ್ಬರು ಆರೋಪಿಗಳನ್ನ ಬಂಧಿಸಿ ಪೊಲೀಸರು ಪರಪ್ಪನ ಅಗ್ರಹಾರಕ್ಕೆ ಕಳಿಸಿದ್ದಾರೆ. ಬಾಗಲಕೋಟೆ ಮುಖಾಮುಖಿ ಲಾರಿ ಡಿಕ್ಕಿ, ಸ್ಥಳದಲ್ಲಿ ಮೂವರು ಸಾವು. ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನ ಬಂಟ್ನೂರು ಕ್ರಾಸ್ ಬಳಿ ಘಟನೆ. ಸಿಮೆಂಟ್ ತಂದಿರೋ ಬಲ್ಕರ್ ಗಾಡಿ ಹಾಗೂ ಲಾರಿ ನಡುವೆ ಡಿಕ್ಕಿ. ಡಿಕ್ಕಿ ಹೊಡೆತಕ್ಕೆ ನುಜ್ಜುಗುಜ್ಜಾದ ಗಾಡಿ. ಗಾಡಿ ಒಳಗೆ ಸಿಕ್ಕಿಕೊಂಡು ನಾಲ್ವರು. ಸ್ಥಳದಲ್ಲಿ ಮೂವರು ಸಾವು, ಓರ್ವ ಓರ್ವ ವ್ಯಕ್ತಿಯ ಸ್ಥಿತಿ ಗಂಭೀರ. ಲೋಕಾಪುರ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದ ಘಟನೆ.
ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದರವರೆಗೆ ಗೃಹಲಕ್ಷ್ಮಿ ಹಣ ಜಮೆ ಯೋಜನೆ ಅಡಿಯಲ್ಲಿ ಒಂದು ಪಾಯಿಂಟ್ ಇಪ್ಪತ್ನಾಲ್ಕು ಕೋಟಿ ಮಹಿಳೆಯರಿಗೆ ರೂಪಾಯಿ ಐವತ್ನಾಲ್ಕು ಕೋಟಿ ರು ಹಣವನ್ನು ಸಂದಾಯ ಮಾಡಿದ್ದೇವೆ ಎಂದು ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ತಿಳಿಸಿದ್ದಾರೆ. ವಿಧಾನಸಭೆಯ ಸದಸ್ಯರಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕಿವಿಮಾತು. ಗುಣಾತ್ಮಕ ಚರ್ಚೆಗಳ ಮೂಲಕ ಸದನದ ಗೌರವವನ್ನು ಎತ್ತಿ ಹಿಡಿಯುವುದು ನಮ್ಮೆಲ್ಲರ ಕರ್ತವ್ಯ.
ಸಿಎಂ ಬದಲಾವಣೆಯ ವಿಚಾರ ರಾಜ್ಯದಲ್ಲಿ ಬೂದಿ ಮುಚ್ಚಿದ ಕೆಂಡದಂತಾಗಿದೆ, ಗಾಳಿ ಬೀಸಿದ್ರೆ ಹೊತ್ತಿ ಉರಿಯಲಿದೆ. ಸಿಎಂ ಬದಲಾವಣೆಯ ವಿಚಾರಕ್ಕೆ ಮಠಾಧೀಶರ ಎಂಟ್ರಿ. ಸಿಎಂ ಬದಲಾವಣೆಯ ವಿಚಾರವಾಗಿ ರಾಜ್ಯದಲ್ಲಿ ಪರಮೇಶ್ವರ್ ಕೂಡ ಸಿಎಂ ಆಗಬೇಕು ಎಂಬುದು ಮಠಾಧೀಶರ ಒತ್ತಾಯ. ಹೈಕಮಾಂಡ್ ಎಲ್ಲಿಯೂ ಸಿಎಂ ಸಿದ್ದರಾಮಯ್ಯನವರೇ ಐದು ವರ್ಷ ಸಿಎಂ ಆಗಲಿ ಅಂತ ಹೇಳಿಲ್ಲ ಎಂದು ತುಮಕೂರು ಜಿಲ್ಲೆಯ ಅಟವಿ ಶ್ರೀಮಠದ ಶಿವಲಿಂಗ ಮಹಾಸ್ವಾಮೀಜಿಗಳು ಸುದ್ದಿಗಾರರಿಗೆ ಪತ್ರಿಕಾಗೋಷ್ಠಿಯಲ್ಲಿ ಪ್ರತಿಕ್ರಿಯಿಸಿದ್ದಾರೆ.
ಇದೊಂದು ಒಳ್ಳೆಯ ಅವಕಾಶ ಇದೆ ಈ ತುಮಕೂರು ಜಿಲ್ಲೆಗೆ. ಅಂಥ ವ್ಯಕ್ತಿಯನ್ನು ಸ್ವಲ್ಪ ನಮ್ಮ ಜಿಲ್ಲೆಗೆ ಒಂದು ಐತಿ ಐತಿಹಾಸಿಕ ಶಕ್ತಿ ಉಳಿತದೆ. ಈ ಜಿಲ್ಲೆಯವರೆಲ್ಲರೂ ಕೂಡ ಅವ್ರಿಗೆ ಹೆಚ್ಚಿನ ಅವಕಾಶ ಕೊಟ್ಟರೆ ಮುಖ್ಯಮಂತ್ರಿ ಆದರೆ ತುಮಕೂರು ಜಿಲ್ಲೆಯ ಡೆವಲಪ್ಮೆಂಟ್ ಆಗಲಿಕ್ಕೆ ಒಳ್ಳೆಯ ಅವಕಾಶ ಸಿಗ್ತದೆ. ಮುಖ್ಯಮಂತ್ರಿ ಅವ್ರದ್ದೇ ಆದ ಒಂದು ನಿಧಿ ಇರ್ತದೆ. ಈಗ ಬಂದು ಒಂದು ಗೃಹ ಮಂತ್ರಿ ಕೊಟ್ಟಾರೆ, ಅವ್ರು ಕೆಲವೇ ನಿಧಿ ಕೊಡ್ತದೆ, ಆ ನಿಧಿ ಒಳಗೆ ಅಷ್ಟೇ ಕೆಲಸ ಮಾಡ್ತಾರೆ, ಹೆಚ್ಚು ಕೆಲಸ ಮಾಡಲಿಕ್ಕೆ ಅವಕ ಅವಕಾಶ ಇಲ್ಲ. ಮುಖ್ಯಮಂತ್ರಿ ಆದಂದ್ರೆ ಎಲ್ಲ ದೃಷ್ಟಿಯಿಂದ ಮುಖ್ಯಮಂತ್ರಿದಾದ ಒಂದು ನಿಧಿ ಫಂಡ್ ಇರೋದ್ರಿಂದ ಬೇರೆ ಬೇರೆ ದೃಷ್ಟಿಯಿಂದ ಒಂದು ಬೆಳವಣಿಗೆ ಆಗಲಿಕ್ಕೆ ಅನುಕೂಲ ಇರ್ತದೆ. ಅದಕ್ಕೆ ನಾವೆಲ್ಲ ಈ ಜಿಲ್ಲಾ ಅಭಿಮಾನ ಹಿಡ್ಕೊಂಡು ಕೊರಟಗೆರೆ ತಾಲೂಕಿನಾದಿಯಾಗಿ ಇಲ್ಲಿ ಸಾಕಷ್ಟು ಕೆಲಸ ಮಾಡಿದ್ದಾರೆ. ಕೆಲವು ಕೆಲವು ಅಭಿಪ್ರಾಯ ಹೇಳಿದ್ರು ನಮ್ಮ ಕೇಶವಮೂರ್ತಿ ಆಗಲಿ ಅವ್ರು ಅವ್ರು ಮಾಡಿದಂಥ ಸಾಧನೆ ಕೂಡ ಹೇಳಿದ್ದಾರೆ. ಆದರೆ ಇನ್ನೋರು ಸಾಮಾನ್ಯವಾಗಿ ಎಲ್ಲರಿಗೂ ಕೂಡ ಪ್ರತಿಯೊಬ್ಬರಿಗೂ ಮನಮೆಚ್ಚುವಂತೆ ಜನಮೆಚ್ಚುವಂತೆ ಆ ಕೆಲಸ ಅವರಿಂದ ಆಗ್ತದೆ ಅಂತಕ್ಕಂಥ ವಿಶ್ವಾಸ ನಾವೆಲ್ಲ.
ಅಲ್ಲ, ಒಂದು ವೇಳೆ ಮಾಡಲಿಲ್ಲ ಅಂದರೆ ಮಠಾಧೀಶರೆಲ್ಲರ ನಿಲುವು ಹೇಗಿರುತ್ತೆ, ಏನು?
ಅಲ್ಲ, ಮಾಡಲಿಲ್ಲ ಅಂದರೆ ಹೈಕಮಾಂಡ್ ತೀರ್ಮಾನ, ನಾವು ಅದಕ್ಕೆ ಇದು ಮಾಡೋಕ್ಕಾಗಲ್ಲ. ಅದು ಯಾಕೆ ನಿರೋಧಕ್ಕೆ ಎರಡು ಎರಡೂವರೆ ವರ್ಷ ಅದು ಅಲ್ಲಿ ಹೋರಾಟ ಮುಂದೆ ಹೋರಾಟ ಮಾಡಿ ಕೆಲಸ ಆಗಲ್ಲ.
ಅಲ್ಲ, ಹೋರಾಟ ಏನಿರುತ್ತೆ ಅಂತ
ಅದು ಹೋರಾಟ ಮಾಡಿದರೂ ಕೂಡ
ಈಗ ಸಾಂಕೇತಿಕ ಹೋರಾಟ ಮಾಡಿದ್ರೆ
ಅಲ್ಲ, ಈಗೆಲ್ಲ ಮಠಾಧೀಶರು ಒಂದ್ ಕಡೆ ಸೇರಿ ಅದಕ್ಕೆ ಒತ್ತಾಯ ಮಾಡ್ತಾ ಇದ್ದೀರಿ.
ಕೆಲಸ ಆಗಲ್ಲ. ಈ ಈ ಇಲ್ಲ ಇಲ್ಲ ಹೈ ಅಲ್ಲಿ ನಮ್ಮ ನಿಲುವೇನು ಅದು ಹೈಕಮಾಂಡ್ ತೀರ್ಮಾನ, ನಾವೇನು ಮಾಡೋಕ್ಕೆ ಬರಲ್ಲ ಅದು.
ಒಂದ್ ವೇಳೆ ಮಾಡಲಿಲ್ಲ ಅಂದ್ರೆ ನಿಮ್ ನಿಲುವೇನು ಅಂತ?
ಯಾಕೆಂತಂದ್ರೆ ಹೈಕಮಾಂಡ್ ಒಂದು ಒಂದು ಅದೇ ಒಂದು ಪಕ್ಷದಲ್ಲಿ ಒಂದು ಪದ್ಧತಿ ಇರ್ತದೆ. ಆ ಪದ್ಧತಿ ಅವ್ರ ಟಾರ್ಗೆಟ್ ಇರ್ತೈತೆ, ಅದು ಮಾಡಿದ ಮೇಲೆ ನಾವು ಯಾರು ಏನು ಅನ್ನೋಕ್ಕೆ ಬರೋದಿಲ್ಲ.
ಅಲ್ಲ, ಈಗಲೂ ಹೈಕಮಾಂಡೇ ಮಾಡಿದೆ ಒಬ್ಬರನ್ನ, ಸಿದ್ದರಾಮಯ್ಯನವ್ರನ್ನ, ಅವ್ರನ್ನ ಬದಲು ಮಾಡಿ ಕೊಡಿ ಅಂತ ಕೇಳ್ತಾ ಇದ್ದೀರಿ.
ಈಗ ಅಲ್ಲ, ಈಗ ಇನ್ನೂ ಸಿದ್ದರಾಮಯ್ಯ ಇನ್ನೂ ಅವ್ರು ಈಗ ಅವ್ರು ಅವ್ರು ಕೇಳ್ತಾರೆ, ಈಗ ಅವಕಾಶ ಐತೆ ಅಂತ ಹಿಂದೆ ಅವ್ರು ಅವ್ರು ಹೇಳಿದ್ದೆ ಈಗ ಬಂದೈತೆ. ಈಗ ಐದು ವರ್ಷ ಅವ್ರ ಅಂತ ಹೇಳಿದ್ದು ಯಾವುದೂ ಬರ್ತಿದ್ದಿಲ್ಲ. ಐದು ವರ್ಷ ಸಿದ್ದರಾಮಯ್ಯ ಆಗ್ಬೇಕಂತ ತಿಳ್ಕೊಂಡು ಅವ್ರು ಯಾರು ಹೈಕಮಾಂಡ್ ಎಲ್ಲಿ ಹೇಳಿಲ್ಲ. ಅವರು ಬೂದಿ ಮುಚ್ಚಿ ಕೆಂಡದಂತೆ ಅಷ್ಟು ಹೇಳ್ಕೊಂತ ಬಂದ್ಬಿಟ್ರದು. ಅದು ಬೂದಿ ಮುಚ್ಚಿ ಕೆಂಡ ಇರೋದ್ರಿಂದ ಈ ಬೂ ಕೆಂಡ ಹೊರಗೆ ಹಾಕಿದ್ರೆ ಕೆಲವರು ಬೆನ್ನೈತಾರೆ, ಈಗ ಅವ್ರವ್ರ ಪಕ್ಷದವ್ರು ಬೆನ್ನೈತಾರೆ. ಈಗ ಹೀಗಿರೋದ್ರಿಂದ ಈಗ ಅದು ಬೂದಿ ಮುಚ್ಚಿದ ಕೆಂಡ ಇರೋದ್ರಿಂದ ಪಬ್ಲಿಷ್ ಆಗಲಿ. ಅದು ಹೈಕಮಾಂಡ್ ತೀರ್ಮಾನ ಮಾಡಿದ್ರೆ ನಾವು ಯಾರು ಏನು ಮಧ್ಯಸ್ಥಿಕೆ ಮಾತಾಡೋಕ್ಕೆ ಬರೋದೇ ಇಲ್ಲ. ನಾವು ಅದಕ್ಕೆ ಆದ್ರೆ ರಾಜಕಾರಣ ವಹಿಸೋಕ್ಕಾಗೋದಿಲ್ಲ. ಅದು ಅದು ನಾವು ನಿಲುವಾಗ ಸ್ಟ್ರೈಕ್ ಮಾಡೋದಾಗಲಿ ಇದು ಮಾಡೋದಾಗಲಿ ಈಗ ಒಂದು ಅವಕಾಶ ಐತಿ ಮಾಡಿರಿ ಅಂತ ಹೇಳ್ತೀವಿ ಅಷ್ಟೇ. ಅದು ಈಗ ಮಾಡಿದ್ರೆ ಮತ್ತೆ ಮುಂದೆ ಮತ್ತೆ ಮುಂದಿನ ಚುನಾವಣೆ, ಮುಂದಿನ ವಿಚಾರ, ಮುಂದೆ ಜನಗಳ ದೃಷ್ಟಿಕೋನ ಹೇಗಿರ್ತೈತೆ ಹಾಗೆ ಹೋಗ್ತೈತಿ.
ಅಲ್ಲ, ಬೂದಿ ಮುಚ್ಚಿದ ಕೆಂಡ ದೊಡ್ಡ ಕಿಡಿ ಒತ್ತತ್ತೆ ಅಂತೀರಾ?
ಹೇಳಕ್ಕೆ ಬರೋದು ಕಿಡಿ ಹೆಂಗೆ ಇರ್ತದೆ, ಗಾಳಿ ಗಾಳಿ ಹೆಂಗೆ ಬೀಸ್ತೈತೆ ಹೇಳಕ್ಕೆ ಬರಲ್ಲ. ಒಂದು ಸ್ವಲ್ಪ ದೊಡ್ಡ ಈಗ ಚಂಡಮಾರುತ ಗಾಳಿ ಬಂದಾಗ ಬೂದಿ ಹೊರಗೆ ಬಂದು ಕೆಂಡ ಹೊರಗೆ ಬಂದೇ ಬರ್ತೈತೆ. ಅದು ಈಗ ದೊಡ್ಡ ಗಾಳಿ ಬಂತಂದರೆ ಗಾಳಿ ಬೀಸ್ದಾಗ ಬೂದೆಲ್ಲ ಹಾಕೈತಿ, ಒಳಗಿನ ಕೆಂಡ ಹೊರಗೆ ಬೀಳ್ತೈತೆ.
ಅಂದರೆ ದೊಡ್ಡ ಕ್ರಾಂತಿ ಆಗತ್ತೆ ಹಂಗಾದ್ರೆ ರಾಜ್ಯದಲ್ಲಿ.
ಹೇಳಲಿಕ್ಕೆ ಬರಲ್ಲ ಅದು, ಅದು ದೈವೇಚ್ಛೆ. ಅದು ಜನಗಳ ಪ್ರಜಾಪ್ರತಿ ಪ್ರಜೆಗಳ ಪ್ರತಿನಿಧಿ, ಪ್ರಜೆಗಳ ಹೋಗಿ ಹೆಂಗೆ ಇರ್ತೈತೆ ಹಂಗೆ ಹೋಗ್ತೈತೆ ಅದು. ಇದು ಪ್ರಜೆಗಳ ಪ್ರಜಾರಾಜ್ಯ ಅಲ್ಲ, ಪ್ರಜೆಗಳ ದೃಷ್ಟಿಕೋನ ಹೆಂಗಿರ್ತೈತೆ ಹಾಗೆ ಹೋಗ್ಬೇಕು ಹೊರತು ಯಾರು ವೈಯಕ್ತಿಕ ವ್ಯಕ್ತಿಶ ಮಾತಾಡೋದಲ್ಲ ಅದು. ನಾವೆಲ್ಲ ಪ್ರಜೆಗಳ ಪ್ರತಿನಿಧಿ ಅವ್ರ ಆಯ್ಕೆ ಆಯ್ಕೆ ಅಂತಂದಾಗ ಎಲ್ಲಗಳ ಎಲ್ಲರ ಪ್ರಜೆಗಳ ಒಂದು ಶಕ್ತಿ ಹೇಗೆ ಬರ್ತೈತಿ, ಆ ಪ್ರಜೆಗಳ ಮೇಲೆ ವ್ಯಕ್ತಿತ್ವ ನಿಲುವಾಗ್ತೈತಿ.
ನಮಸ್ಕಾರ ವೀಕ್ಷಕರೇ, ಜೆ ಬಿ ಎಂ ನ್ಯೂಸ್ಗೆ ಸ್ವಾಗತ. ನಾನು ಅನ್ನಪೂರ್ಣ. ಬೆಳಗಾವಿಯಲ್ಲಿ ಕಳೆದ ಮೂರು ದಿನಗಳಿಂದ ಚಳಿಗಾಲದ ಅಧಿವೇಶನ ಪ್ರಾರಂಭವಾಗಿದ್ದು, ಅಧಿವೇಶನದಲ್ಲಿ ಮಾತನಾಡಿದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್, ಇದುವರೆಗೂ ಆಗಸ್ಟ್ ತಿಂಗಳವರೆಗೂ ಗೃಹಲಕ್ಷ್ಮಿ ಹಣ ಬಿಡುಗಡೆ ಮಾಡಲಾಗಿದೆ. ಮುಂದುವರೆದು ಕೂಡ ಈ ಫಲಾನುಭವಿಗಳಿಗೆ ಗೃಹಲಕ್ಷ್ಮಿಯ ಯೋಜನೆಯ ಸದುಪಯೋಗವನ್ನು ಪಡೆದುಕೊಳ್ಳಲಿದ್ದಾರೆ ಎಂದು ವಿಧಾನಸೌಧದಲ್ಲಿ ಸಚಿವೆ ತಿಳಿಸಿದ್ದಾರೆ.
ಮಹೇಶ್ ತೆಂಗಿನಕಾಯಿ.
ಸನ್ಮಾನ್ಯ ಅಧ್ಯಕ್ಷರೇ, ರಾಜ್ಯದ ವಿವಿಧ ಜಿಲ್ಲೆಗಳಲ್ಲಿ ಅನೇಕ ಮಹಿಳೆಯರಿಗೆ ಗೃಹಲಕ್ಷ್ಮಿ ಯೋಜನೆಯಡಿ ಕಂತುಗಳು ಸಮಯಕ್ಕೆ ಸರಿಯಾಗಿ ತಲುಪದ ಸಮಸ್ಯೆ ಉಂಟಾಗಿರೋದ್ರಿಂದ ಈ ಬಗ್ಗೆ ಅಗತ್ಯ ಕ್ರಮಗಳನ್ನು ಕೈಗೊಳ್ಳುವ ಬಗ್ಗೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿಯ ವಿಕಲಚೇತನ ಮತ್ತು ಹಿರಿಯ ನಾಗರಿಕರ ಸಬಲೀಕರಣ ಸಚಿವರ ಗಮನ ಸೆಳೆಯ ಬಯಸ್ತೇನೆ.
ಶಾಸಕರಿಗೆ ಒದಗಿಸಿದ್ದೀನಿ. ಏನಾದರೂ ಪರ್ಟಿಕ್ಯುಲರ್ ಏನಾದರೂ ಇದ್ರೆ, ಸ್ಪೆಸಿಫಿಕ್ ಏನಾದರೂ ಇದ್ರೆ ತಾವು ಕೇಳ್ಬೋದು.
ಮಾನ್ಯ ಅಧ್ಯಕ್ಷರೇ, ಸಚಿವರು ಉತ್ತರವನ್ನು ಕೊಟ್ಟಿದ್ದಾರೆ. ಎಲ್ಲ ಕಂತುಗಳನ್ನು ಕೂಡ ನಾವು ತಲುಪಿಸಿದ್ದೇವೆ ಅಂತಕ್ಕಂಥ ಮಾಹಿತಿಯನ್ನು ಮಾನ್ಯ ಸಚಿವರು ಕೊಟ್ಟಿದ್ದಾರೆ. ನಾನು ಮಾನ್ಯ ಸಚಿವರು ಕೇಳಕ್ಕೆ ಬಯಸ್ತೇನೆ, ಇಪ್ಪತ್ತೈದನೇ ವರ್ಷದ ಅಂದರೆ ಇದೇ ವರ್ಷದಲ್ಲಿ ಇರ್ತಕ್ಕಂಥ ಫೆಬ್ರವರಿ ಮತ್ತು ಮಾರ್ಚು ಆ ಎರಡು ತಿಂಗಳ ಹಣ ಇನ್ನೂವರೆಗೆ ಯಾರಿಗೂ ಜಮೆ ಆಗಿಲ್ಲ. ಅದಕ್ಕೆ ಕಾರಣ ಏನು ಅನ್ನೋದು ಒಂದು ಸ್ವಲ್ಪ ಸ್ಪಷ್ಟೀಕರಣ ಕೊಟ್ಟರೆ ಸರಿಯಾಗುತ್ತೆ.
ಓಕೆ.
ಮಾನ್ಯ ಸಭಾಧ್ಯಕ್ಷರೇ, ಗೃಹಲಕ್ಷ್ಮಿ ಯೋಜನೆ ಇದು ಇಡೀ ವಿಶ್ವದಲ್ಲಿಯೇ ಮಹಿಳೆಯರ ಆರ್ಥಿಕ ಸಬಲೀಕರಣ ಮಾಡಲಿಕ್ಕೆ ಒಂದು ದೊಡ್ಡ ಗುರುತರವಾದ ಹೆಜ್ಜೆ ಅಂತ ನಾನು ಸದನಕ್ಕೆ ತಮ್ಮ ಮುಖಾಂತರ ಹೇಳಲಿಕ್ಕೆ ಬಯಸ್ತೇನೆ.
ಹೇಳ್ತೇನೆ ಕೇಳ್ತೇನೆ.
ಮತ್ತು ಈ ನಮ್ಮ ರಾಜ್ಯದ ಗೃಹಲಕ್ಷ್ಮಿ ಯೋಜನೆಯನ್ನ ಬೇರೆ ರಾಜ್ಯಗಳಲ್ಲಿ ಕರ್ನಾಟಕ ಮಾಡೆಲ್ ಆಗಿ ತೆಗೆದುಕೊಂಡು ಎಲ್ಲರೂ ಮಾಡ್ತಾ ಇರೋದನ್ನ ಸದನ ಗಮನಕ್ಕೂ ತರಬಯಸ್ತೀರಿ. ಅದು ಎಲ್ಲರಿಗೂ ಗೊತ್ತಿರುವಂಥ ವಿಚಾರ. ಅದರಲ್ಲೂ ಮಹಿಳೆಯರನ್ನ ಆರ್ಥಿಕವಾಗಿ ಸಬಲೀಕರಣ ಮಾಡಲಿಕ್ಕೆ ಬಹಳಷ್ಟು ದೊಡ್ಡ ಒಂದು ಮಹತ್ ಆಕಾಂಕ್ಷೆಯನ್ನು ಇಟ್ಕೊಂಡು ಈ ಯೋಜನೆಯನ್ನ ನಾವು ಜಾರಿಗೆ ತಂದ್ವಿ. ಇಲ್ಲಿಯವರೆಗೆ ಸಭಾಧ್ಯಕ್ಷರೇ ತಮ್ಮ ಗಮನಕ್ಕೆ ತರಲಿಕ್ಕೆ ನಾನು ಬಯಸ್ತೇನೆ, ಸುಮಾರು ಐವತ್ತು ನಾಲ್ಕು ಸಾವಿರ ಕೋಟಿ ರೂಪಾಯಿಯನ್ನು ಗೃಹಲಕ್ಷ್ಮಿಯ ಫಲಾನುಭವಿಗಳಿಗೆ ಯಾವತ್ತಿನಿಂದ ಈ ಯೋಜನೆ ಶುರು ಆಯಿತು ಇಲ್ಲಿಯವರೆಗೆ ಸುಮಾರು ಐವತ್ನಾಲ್ಕು ಸಾವಿರ ಕೋಟಿ ರೂಪಾಯಿಯನ್ನ ಗೃಹಲಕ್ಷ್ಮಿ ಯೋಜನೆಗೆ ನಾವು ದುಡ್ಡನ್ನು ಕೊಟ್ಟಿದ್ದೇವೆ. ಅದು ಇಲ್ಲಿಯವರೆಗೆ ಇಪ್ಪತ್ತ್ಮೂರು ಕಂತನ್ನು ನಾನು ಮಾನ್ಯ ಸದಸ್ಯರಿಗೆ ತಮ್ಮ ಮುಖಾಂತರ ಹೇಳಲಿಕ್ಕೆ ಬಯಸ್ತೇನೆ. ಇಪ್ಪತ್ತ್ಮೂರು ಕಂತನ್ನು ಒಂದು ಕೋಟಿ ಇಪ್ಪತ್ನಾಲ್ಕು ಲಕ್ಷ ಮಹಿಳೆಯರಿಗೆ, ಮನೆಯ ಯಜಮಾನಿಗಳಿಗೆ, ಅಂದರೆ ಒಬ್ಬೊಬ್ಬರಿಗೆ ನಲವತ್ತಾರು ಸಾವಿರ ರೂಪಾಯಿಗಳು, ಇಂಡಿವಿಜುವಲ್ ಒಬ್ಬೊಬ್ಬರಿಗೆ ಫಲಾನುಭವಿಗಳಿಗೆ ನಲವತ್ತಾರು ಸಾವಿರ ರೂಪಾಯಿಗಳನ್ನು ಇಲ್ಲಿಯವರೆಗೆ ಮುಟ್ಟಿಸುವಂಥ ಕೆಲಸವನ್ನು ಮಾಡಿದೆವು. ತಮಗೆ ಹೇಳಲಿಕ್ಕೆ ಬಯಸ್ತೇನೆ, ಆಗಸ್ಟ್ವರೆಗೂ ನಾವು ಕ್ಲಿಯರ್ ಮಾಡಿದ್ದೇವೆ. ತಮ್ಮ ಗಮನಕ್ಕೂ ತರಲಿಕ್ಕೆ ಬಯಸ್ತೇನೆ, ಇದರಲ್ಲಿ ತಾವು ಕೇಳಿದಿರ ಪ್ರಶ್ನೆಯಲ್ಲಿ, ತಾವು ಮಾಹಿತಿಗೆ ಕೇಳಿದಾಗ ಏನಾದರೂ ತಾಂತ್ರಿಕ ದೋಷ ಇತ್ತು ಅಂತ. ಹೌದು, ಒಂದು ಮೂರು ತಿಂಗಳು ನಮಗೆ ಸ್ವಲ್ಪ ಕನ್ಫ್ಯೂಷನ್ ಆಯಿತು. ಯಾಕಂದರೆ ನೇರವಾಗಿ ನಮ್ಮ ಇಲಾಖೆಯಿಂದ ನೇರವಾಗಿ ಫಲಾನುಭವಿಗಳಿಗೆ ನಾವು ಮುಂಚೆ ಯೋಜನೆ ಹಣವನ್ನು ಡೈರೆಕ್ಟಾಗಿ ಅವ್ರ ಅಕೌಂಟ್ಗೆ ಕಳಿಸ್ತಾ ಇದ್ವಿ. ಅದಾದ ನಂತರ ನಾವು ತಾಲೂಕ್ ಪಂಚಾಯಿತಿ ಮುಖಾಂತರ ಕೊಡೋದ್ರಿಂದ ಒಂದು ಎರಡು ಮೂರು ತಿಂಗಳು ಡಿಲೇ ಆಯಿತು. ಬಟ್ ನಮ್ಮ ಉದ್ದೇಶ ಮಾನ್ಯ ಸಭಾಧ್ಯಕ್ಷರೇ, ಏನು ಮಹಿಳೆಯನ್ನ ಆರ್ಥಿಕವಾಗಿ ಸಬಲೀಕರಣ ಮಾಡಬೇಕಂತ ಇದ್ವಿ, ಆ ಉದ್ದೇಶದಿಂದ ಹಿಂಸರಿಯುವಂಥ ಪ್ರಶ್ನೆನೇ ಇಲ್ಲ. ಇದರಲ್ಲಿ ಯಾವುದೇ ರೀತಿಯಾದಂಥ ಗೊಂದಲಗಳಿಲ್ಲ. ಭಾಳ ಸ್ಪಷ್ಟತೆಯಿಂದ, ಭಾಳಷ್ಟು ಬದ್ಧತೆಯಿಂದ ನಾವು ಈ ಯೋಜನೆಯನ್ನ ಜಾರಿಗೆ ತಂದಿದ್ದೇವೆ. ಅದೇ ಪ್ರಕಾರ ಮುಂದೆ ಕೂಡ ನಾವು ನಡ್ಕೊಂಡು ಹೋಗ್ತೀವಿ. ಇದರಲ್ಲಿ ನಾವು ಯಾವುದೇ ರಾಜಕಾರಣ ಮಾಡ್ತಲ್ಲ, ಯಾವುದೇ ಸ್ವಾರ್ಥ ಇಲ್ಲ.
ಓಕೆ
ಭಾಳಷ್ಟು ನೀಟಾಗಿ, ಕರೆಕ್ಟಾಗಿ, ಯಾವುದೇ ಒಂದು ರೂಪಾಯಿ ಹೆಚ್ಚು ಕಡಿಮೆ ಈಚೆ ಆಚೆ ಆಗದೆ, ಯಾವುದೇ ಮಧ್ಯವರ್ತಿಗಳ ಹಾವಳಿ ಇಲ್ಲದೆ ಡೈರೆಕ್ಟ್ ಆಗಿ ಮನೆಯ ಯಜಮಾನಿಗೆ ದುಡ್ಡನ್ನು ತಲುಪಿಸುವಂಥ ಕೆಲಸ ಮಾಡ್ತಾ ಇದ್ದೀವಿ.
ಓಕೆ, ಸಮೃದ್ಧ ಹೇಳಿದ್ರ ಉತ್ತರ
ಮಾನ್ಯ ಅಧ್ಯಕ್ಷರೇ, ಒನ್ ಮಿನಿಟ್ ಒನ್ ಮಿನಿಟ್. ಅಲ್ಲ ಹೇಳಿ, ನಾ ಕೇಳಿದ್ದು ಹೇಳ್ಬಿಟ್ಟು ಎಲ್ಲ ಹೇಳಿದ್ರು ಅವರು. ನಾನು ಕೇಳಿದ್ದು ಫೆಬ್ರವರಿ ಮತ್ತು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೈದು ದುಡ್ಡು ಇನ್ನೂವರೆಗೆ ಬಂದಿಲ್ಲ ಅಂತೇಳಿ. ಅದನ್ನ ಬಿಟ್ಟು ವಿಶ್ವದ ಹಿಡಿದು ಎಲ್ಲ ಹೇಳಿದ್ರು. ಅದ್ರ ಬಗ್ಗೆ ನಂದೇನು ಪ್ರಾಬ್ಲಮ್.
ಫೆಬ್ರವರಿ ಮತ್ತು ಮಾರ್ಚ್
ಫೆಬ್ರವರಿ ಮತ್ತು ಮಾರ್ಚ್ ಹಣ ಯಾಕೆ ಬಂದಿಲ್ಲ, ಇನ್ನೂವರೆಗೆ ಯಾಕೆ ಬಿಡುಗಡೆ ಆಗಿಲ್ಲ, ಅದನ್ನ ಸ್ಪಷ್ಟೀಕರಣ ಕೊಡ್ರಿ.
ಮಾನ್ಯ ಸಭಾಧ್ಯಕ್ಷರೇ, ನಾನು ಈಗಲೇ ಸದಸ್ಯರ ಗಮನಕ್ಕೂ ತೆಗೆದುಕೊಂಡು ಬಂದಿದ್ದೀನಿ, ಸದನದ ಗಮನಕ್ಕೂ ತೆಗೆದುಕೊಂಡು ಬಂದಿದ್ದೀನಿ.
ಅಲ್ಲ, ಮತ್ತೆ ನಾಳೆ ಬೆಳಿಗ್ಗೆ ಆಫೀಸ್ ಕರೆದೆ ಹೇಳಿ.
ಇಲ್ಲಿಯವರೆಗೆ ಇಪ್ಪತ್ತ್ಮೂರು ಕಂತನ್ನು ಕ್ಲಿಯರ್ ಮಾಡಿದ್ದೀವಿ. ಆಗಸ್ಟ್ವರೆಗೂ ಕೂಡ ನಾವು ಹಣವನ್ನು ಹಾಕಿದ್ದೀವಿ ಅಂತ ನಾನು ಕ್ಲಿಯರ್ ಮಾಡಿದ್ದೀನಿ.
ಅವರೇ ಕೇಳಿದೆ ಲಾಸ್ಟ್ ಇಯರ್ದು ಮಾರ್ಚ್ ಮತ್ತು ಏಪ್ರಿಲ್ದು, ಮಾರ್ಚ್ ಮತ್ತು ಫೆಬ್ರವರಿ
ಅಲ್ಲ ಅಲ್ಲಲ್ಲ ಮೇಡಮ್ ಅವರು, ಫೆಬ್ರವರಿ ಮತ್ತು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೈದರ ಎರಡು ತಿಂಗಳದ ಹಣವನ್ನ ನೀವು ಇನ್ನೂ ಹಾಕಿಲ್ಲ.
ಲಾಸ್ಟ್ ಇಯರ್
ನಿಮ್ಮ ಆಫೀಸರ್ ಇದ್ರೆ ದಯವಿಟ್ಟು ಕೇಳ್ರಿ, ಅವ್ರ ಪಾಪ ನಿಮಗೆ ಇನ್ಫಾರ್ಮೇಶನ್ ಸರಿ ಕೊಟ್ಟಾರ ಇಲ್ಲ ಗೊತ್ತಿಲ್ಲ, ಅವ್ರಿಗೆ ಒಂದ್ಸಲ ಎನ್ಕ್ವೈರಿ ಮಾಡಿ.
ಯಾವ ಬ್ಯಾಂಕ್ ಆಯ್ತು, ನಾಳೆ ಎನ್ಕ್ವೈರಿ ಮಾಡಿ ರಿಪ್ಲೈ ಕೊಡ್ತಾರೆ.
ಆಗಸ್ಟ್ವರೆಗೂ ಕ್ಲಿಯರ್ ಮಾಡಿದ್ದೀನಿ ಅಂತ ನಾನು, ನೀವು ಫೆಬ್ರವರಿ ಮಾರ್ಚ್ ಅಂತ ಹೇಳ್ತಾ ಇದ್ದೀರಾ ಮಾನ್ಯ ಸದಸ್ಯರೇ, ನಾನು ಹೇಳೋದನ್ನು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ.
ಮೇಡಮ್ ನಾನು ಹೇಳ್ತಾ ಇರೋ
ಆಗಸ್ಟ್ವರೆಗೂ ಕ್ಲಿಯರ್ ಮಾಡಿದ್ದೀನಿ, ಫೆಬ್ರವರಿ ಮಾರ್ಚ್ ಹಿಡ್ಕೊಂಡು ಅಂತ ತಮ್ಮ ಗಮನಕ್ಕೆ ಹೇಳಲಿಕ್ಕೆ ಬಯಸ್ತೇನೆ.
ಹಾಗಾದ್ರೆ ಒನ್ ಮಿನಿಟ್ ಒನ್ ಮಿನಿಟ್ ನೀವು ಹೌಸ್ನಲ್ಲಿ ಉತ್ತರ ಕೊಡ್ತಾ ಇದ್ರಿ, ಫೆಬ್ರವರಿ ಮಾರ್ಚ್ ಹಾಕಿಲ್ಲ ಅಂತಂದ್ರೆ ಏನಂತ ಅದೊಂದ್ಸಲ ಹೇಳ್ಬಿಡ್ರಿ. ನೀವು ಹೇಳಕತ್ರಿ ಇಪ್ಪತ್ಮೂರು ತಿಂಗಳಿಗೆ ಕೊಟ್ಟೇನಿ ಅಂತ, ಇಪ್ಪತ್ಮೂರು ಕಂತು ಕೊಟ್ಟೇನಿ ಅಂತ ಹೇಳತ್ರಿ. ಆಸ್ ಪರ್ my records ನಿಮ್ ಸರ್ಕಾರ ಅಧಿಕಾರಿಗಳು ಕೊಟ್ಟಿದ್ರ ಪ್ರಕಾರ ಫೆಬ್ರವರಿ ಮಾರ್ಚ್ ಇನ್ನೂವರೆಗೆ ದುಡ್ಡು ಹಾಕಿಲ್ಲ. ಬಟ್ ನೀವು ಇವಾಗ ಹೇಳ್ತಾ ಇದ್ರೆ ನಾವು ಹಾಕೇವಿ ಅಂತೇಳಿ ಇಪ್ಪತ್ಮೂರು ಕಂತು ಅಂತೇಳಿ. ಇನ್ನು ನೀವು August, September, October, November, ನವೆಂಬರ್ ಮಟನು ಮೂರ್ ತಿಂಗಳಿದ್ದು ಬ್ಯಾಲೆನ್ಸ್ ಐತಿ. ಅದು ಮೂರ್ ತಿಂಗಳು ಯಾಕೆ ಬ್ಯಾಲೆನ್ಸ್ ಇಟ್ಟಿರಿ ಅನ್ನೋದು ಹೇಳ್ರಿ. ನೀವು ಹೇಳಿದ್ರಿ ಗೃಹಲಕ್ಷ್ಮಿ ಬಹಳ ಒಳ್ಳೇದೈತಿ, ಅದ್ರ ಬಗ್ಗೆ ನಮ್ ಡಿಫರೆನ್ಸ್ ಆಫ್ ಒಪಿನಿಯನ್ ಇಲ್ಲ.
ಈಗ ಮಹೇಶ್ ನೀವು ಗಮನ ಸೆಳೆದಿದ್ದೀರಿ, ಉತ್ತರ ಕೊಡ್ತಾರೆ ಅವರು.
ಸರ್ ಒಂದ್ ಸೆಕೆಂಡ್ ಸರ್, ಅಲ್ಲ ಒಂದ್ ಸೆಕೆಂಡ್ ಸರ್, ನಾನು ಕೇಳಾಕತ್ತೀನಿ, ಅದನ್ನ ಕೇಳತ್ತೀನಿ.
ಅದೇ ನೀವು ಯಾವ್ದು ಗಮನ ಸೆಳೆದ ಅದ್ರ ಬಗ್ಗೆ ಕೇಳಿ.
ಹೇಳಿ ಮೇಡಮ್, ಅದನ್ನ ಫೆಬ್ರವರಿ ಮಾರ್ಚ್ ಯಾಕೆ ಹಾಕಿಲ್ಲ ದುಡ್ಡು ಹೇಳಿ.
ನೋಡಿ, ನಾನು ಮಾನ್ಯ ಸದಸ್ಯರ ಗಮನಕ್ಕೆ ತೆಗೆದುಕೊಂಡು ಬರಲಿಕ್ಕೆ ಬಯಸ್ತೇನೆ ಅಧ್ಯಕ್ಷರೇ. ನಾವು ಪ್ರತಿ ತಿಂಗಳು ಕೂಡ ಯಾರಿಗೂ ತೊಂದರೆ ಆಗಬಾರ್ದು ಅಂತ ಫೈನಾನ್ಸ್ ಡಿಪಾರ್ಟ್ಮೆಂಟ್ಗೆ ಫೈಲನ್ನು ಕಳಿಸಿರ್ತೀವಿ. ಬಹಳಷ್ಟು ಶ್ರದ್ಧೆಯಿಂದ ಈ ಡಿಪಾರ್ಟ್ಮೆಂಟ್ನ ಜವಾಬ್ದಾರಿ ತೆಗೆದುಕೊಂಡಾಗಿನಿಂದ ಇಲ್ಲಿಯವರೆಗೆ ಯಾವುದೇ ಒಂದು ಗುರುತರವಾದಂಥ ಆಪಾದನೆ ಇಲ್ಲದಂತೆ ಬಹಳಷ್ಟು ಚೆನ್ನಾಗಿ ನಿಭಾಯಿಸ್ಕೊಂಡು ಇಲ್ಲಿಯವರೆಗೆ ಬಂದಿದ್ದೀನಿ. ಫೈನಾನ್ಸ್ ಡಿಪಾರ್ಟ್ಮೆಂಟ್ ಯಾವಾಗ ಯಾವಾಗ ಕ್ಲಿಯರ್ ಮಾಡುತ್ತೋ ಆವಾಗ ಆವಾಗ ದುಡ್ಡನ್ನು ನಾವು ಒಂದು ಗಂಟೆ ಒಂದು ಗಳಿಗೆಯನ್ನು ನಾವು ವೇಸ್ಟ್ ಮಾಡದೆ ನಾವು ದುಡ್ಡನ್ನು ಹಾಕ್ತೀವಿ. ಇಷ್ಟು ನಾನು ಸದಸ್ಯರಿಗೆ ಹೇಳಲಿಕ್ಕೆ ಬಯಸ್ತೇನೆ.
ಅಲ್ಲ, ಬಹಳ ಗಂಭೀರ ವಿಚಾರ,
ನೀವು ಪದೇ ಪದೇ ಒಂದ್ ನಿಮಿಷ
ಅಲ್ಲಲ್ಲ ಮೇಡಮ್, ಮೇಡಮ್
ಗಂಭೀರವಾದ ವಿಚಾರ ಮಹೇಶ್ ಅವ್ರನ್ನ
ಕೇಳಿಯಪ್ಪ, ಕೇಳಿ ಕೇಳಿ ಒಂಚೂರು ಕೇಳಿ.
ಎಲ್ಲ ಅವ್ರು ಗಮನ ಸೆಳೀತಾರೆ. Why want to disturb?
ನೀವು Specific ಆಗಿ ಫೆಬ್ರವರಿ ಮಾರ್ಚ್ ಫೆಬ್ರವರಿ ಮಾರ್ಚ್ ಅಂತ ಹೇಳ್ತಾ ಇದ್ದೀರಿ.
ಅವ್ರು ಗಮನ ಸೆಳೀತಾರೆ ಅಲ್ಲಿ.
ಫೈನಾನ್ಸ್ ಡಿಪಾರ್ಟ್ಮೆಂಟ್ ಎಲ್ಲಿದೆ ಹಾಗಾದ್ರೆ?
ಅದನ್ನೇ ನಾನು ಹೇಳ್ತೇನೆ, ಯಾವಾಗ ಯಾವಾಗ ಫೈನಾನ್ಸ್ ಡಿಪಾರ್ಟ್ಮೆಂಟು ನಮಗೆ ಕೊಡ್ತಾರೆ, ಒಂದ್ ನಿಮಿಷ ಒಂದ್ ಗಳಿಗೆ ನಾವು ತಡ ಮಾಡದೆ ನಾವು ದುಡ್ಡನ್ನು ಹಾಕಿದೀವಿ ಹಾಕ್ತೀವಿ ಅಂತಾನೆ ತಮಗೆ ಹೇಳ್ತಾ ಇದ್ದೀನಿ. ಇದಕ್ಕಿಂತ ಇನ್ನೇನು ಹೇಳಿ ನಾನು?
ಮೇಡಮ್ ನಾನು ಹೇಳೋದು ಒಂದ್ಸಲ ಅರ್ಥ ಮಾಡ್ಕೊಳ್ರಿ. ಫೆಬ್ರವರಿ ಮಾರ್ಚ್ ಹಾಕಿದೆ, ಏಪ್ರಿಲ್ ಮೇ ಜೂನ್ ಜುಲೈ ನೀವು ಹಾಕಿದಿರಿ ದುಡ್ಡು, ಅದ್ರ ಬಗ್ಗೆ ನನ್ನ ಕ್ವಶನ್ ಇಲ್ಲ. ಯಾಕಂದ್ರೆ ನೀವು ಎರಡು ತಿಂಗಳಿಗೆ ಬ್ಯಾಲೆನ್ಸ್ ಇಟ್ಟಿದ್ರು ಒಂದು, ಈಗ ಹೊಸದಾಗಿ ಈಗೇನು ಮೂರು ತಿಂಗಳಿಗೆ ಬ್ಯಾಲೆನ್ಸ್ ಐತಲ್ಲ ಈಗ ನಮ್ದು ಸೆಪ್ಟೆಂಬರ್ ಅಕ್ಟೋಬರ್ ನವೆಂಬರ್ ಮೂರು ತಿಂಗಳು ಹಾಕಿಲ್ಲ, ಯಾಕೆ ಡಿಲೇ? ಏನ್ ಸರ್ಕಾರ ಹತ್ರ ದುಡ್ಡಿಲ್ವಾ, ಏನ್ ಸಮಸ್ಯೆ ಇದೆ, ಅದ್ರೊಂದು ಸ್ವಲ್ಪ ಕ್ಲಾರಿಫಿಕೇಶನ್ ಮಾಡಿ
ನಾನು ಇಲ್ಲಿಯವರೆಗೆ ಬೇರೆ ರಾಜ್ಯದ ಬಗ್ಗೆ ಮಾತನಾಡಬಾರ್ದು ಅಂತ ನಾನು ಸುಮ್ಮನೆ ಇದ್ದೆ.
ಎನ್ಕ್ವೈರಿ ಮಾಡಿ ಹೇಳಿ.
ನಾನು ಅನಗತ್ಯ ಬೇರೆದ್ನ ಮೈ ಮೇಲೆ ಎಳ್ಕೊಳ್ಬಾರ್ದು ಅಂತ ಸುಮ್ಮನೆ ಇದ್ದೆ. ಪದೇ ಪದೇ ಸದಸ್ಯರು ನನ್ನನ್ನು ಫೋರ್ಸ್ ಮಾಡ್ತಾ ಇದ್ದಾರೆ ಅಂತಂದ್ರೆ ನಿಮ್ಮ ಗಮನಕ್ಕೆ ನಾನು ತರ್ಲಿಕ್ಕೆ ಬಯಸ್ತೇನೆ. ತಮ್ಮ ಲಾಡ್ಲಿ ಬೆಹನ ಏನಾಯ್ತು ಮಹಾರಾಷ್ಟ್ರದಲ್ಲಿ?
ಮೇಡಮ್. ನಾನು ಕೇಳ್ತಾ ಇರೋದು ಒನ್ ಮಿನಿಟ್, ನಾ ಕರ್ನಾ ಒಬ್ಬ ಒಬ್ಬ ನಾ ಕರ್ನಾಟಕದ
ಅದ್ರ ಬಗ್ಗೆ ಏನಾದ್ರೂ ತಾವು ಅದ್ರ ಬಗ್ಗೆ ಏನಾದ್ರೂ ಗಮನ ಹರಿಸಿದ್ದೀರಾ? ನೋಡಿ,
ಆಯ್ತು
ವಿಧಾನಸಭೆ ಸದಸ್ಯನಾಗಿ ನಿಮಗೆ ಕೇಳತ್ತೀನಿ, ನನಗೆ ಲಾಡ್ಲಿ ಬಹನ ಬಗ್ಗೆ ನನಗೆ ಬೇಡ ಏನು
ಅವ್ರು ಅವ್ರು ಹೇಳಿದ್ರೆ ನೀವು ಸುಮ್ಮನೆ ಇರ್ತೀರಾ? ಅಲ್ಲಲ್ಲ, ಈಗ ನೋಡಿ, ಇದು ಒಂದು ನಾನು
ಆಯ್ತು, ಅವ್ರು ಹೇಳ್ದಲ್ಲ.
ಅಲ್ಲಲ್ಲ, ನಾ ಕೇಳ್ತಾ ಒಂದ್ ಮಿನಿಟ್ ಒಂದ್ ಮಿನಿಟ್ ಮೇಡಮ್, ನಾ ಕೇಳ್ತಾ ಇರೋದು ಕರ್ನಾಟಕ ವಿಧಾನಸಭೆ ಸದಸ್ಯನಾಗಿ ನಾನು ನಿಮಗೆ ಕೇಳತ್ತೀನಿ, ಮಹಾರಾಷ್ಟ್ರದ ವಿಧಾನಸಭೆ ನಾ ಕೇಳಾಕತ್ತಿಲ್ಲ.
ಪದೇ ಪದೇ ಹೇಳ್ತಾ ಇದ್ದೀನಿ, ಲಾಡ್ಲಿ ಬೆಹನ ಯೋಜನೆ ಏನಾಯ್ತು? ನಾವು ಇವತ್ತು ಬೆಳಗಾವಿಯಲ್ಲಿ ಇದೀವಿ, ಪಕ್ಕದ ಮಹಾರಾಷ್ಟ್ರ.
ನೀವು ಉತ್ತರ ಕೊಡ್ರಿಲ್ಲ, ಉತ್ತರ ಕೊಡಬೇಕಾಗಿದ್ದು ನೀವು.
ಏನಾಯ್ತು ಲಾಡ್ಲಿ ಬೆಹನ ಯೋಜನೆ?
ನಾನು
ಬರೀ ಇದು
ಇದು ಮಹಾರಾಷ್ಟ್ರದ
ಮಹಾರಾಷ್ಟ್ರದ ಕೇಳಾಕತ್ತಿಲ್ಲ,
ಇಲೆಕ್ಷನ್ ಜುಮ್ಲಾ ಅಂತ
ಸದನನ, ಕರ್ನಾಟಕದ
ನಾನು ಕರ್ನಾಟಕ
ತಿಳ್ಕೊಂಡಿದ್ದೀರಾ?
ಸದನನ?
ವಿಧಾನಸಭೆ ಶಾಸಕನಾಗಿ ನಿಮಗೆ ಕೇಳತ್ತೀನಿ.
ಇದು ಇಲೆಕ್ಷನ್ ಜುಮ್ಲಾ.
ಲಾಡ್ಲಿ ಬಹನ ನಾನು ಅಲ್ಲಿ
ಇಷ್ಟು ನನಗೆ
ಈಗ
ನೋಡ್ತೇನೆ ಅದನ್ನ ನೋಡಿ, ನೀವು ಅದನ್ನ ಇದನ್ನ ಕಂಪ್ಯಾರಿಸನ್ ಮಾಡ್ಬೇಡ್ರಿ.
ಇಷ್ಟು ನನಗೆ ಹೊರಗೆ ಹಚ್ಚಿ ಕೇಳಬೇಕಂತ ಸಂದರ್ಭದಲ್ಲಿ ನಿಮ್ಮ
ಆಯ್ತು
ನಾನು ನಾನು
ಲಾಡ್ಲಿ ಬೆಹನ ಏನಾಯ್ತು ಮಹಾರಾಷ್ಟ್ರದಲ್ಲಿ?
ಅಲ್ಲಲ್ಲ ಮೇಡ ಅಲ್ಲ ಸಚಿವರೇ, ನಾನು ಕೇಳಾಕತ್ತಿದ್ದು ನೋಡಿ, ನಾನು ಪೂರ್ವ ಕೇಳಿದ್ರೆ ನೀವು ಉತ್ತರ ಅಂತ ಹೇಳ್ಬೇಡ್ರಿ ಆನ್ಸರ್.
ಕರ್ನಾಟಕವನ್ನ ಕಾಪಿ ಮಾಡ್ಕೊಂಡು ನೀವು ಅಲ್ಲಿ ಅನೌನ್ಸ್ ಮಾಡಿದ್ರಿ, ಇಲೆಕ್ಷನ್ ಗೆದ್ರಿ. ಆ ಯೋಜನೆ ಎಲ್ಲಿಗೆ ಬಂತು? ಎಷ್ಟು ಕಂತನ್ನ ಹಾಕಿದಿರಾ?
ನೇರವಾಗಿ ಫೆಬ್ರವರಿ ಮಾರ್ಚ್
ನೋಡಿ, ನಾನು ನಿಮಗೆ
ಎಷ್ಟ್ ದುಡ್ಡನ್ನ
ಹೇಳ್ತಾರೆ ಅವರು. ಈ ಬಗ್ಗೆ ಹೇಳ್ತಾ
ಸ್ಪಷ್ಟವಾಗಿ ಕೇಳಾಕತ್ತೀನಿ.
ಕೊಟ್ಟಿದ್ದೀರಾ?
ಇಲ್ಲ.
ನಾಲ್ ಆರ್ ಅಲ್ಲಲ್ಲ ನಾಲ್ಕು ತಿಂಗಳ ಹಣವನ್ನ ಸರ್, ಇಲೆಕ್ಷನ್ ಬರುತ್ತೆ ಅಂತ ಹೇಳಿ ಅಧ್ಯಕ್ಷರೇ, ನಾಲ್ಕು ತಿಂಗಳ ಹಣವನ್ನ ಮುಂಗಡವಾಗಿ ಪಾವತಿ ಮಾಡಿದ್ರಿ ಇವರು ಮಹಾರಾಷ್ಟ್ರದಲ್ಲಿ.
ಮಹೇಶ್ ಮಂತ್ರಿಗಳೇ,
ಇವ್ರದೇ ಸರ್ಕಾರ ಇದೆ. ಈಗ ಎಲ್ಲಿಗೆ ಬಂದಿದೆ? ಎಷ್ಟು ಕುಂಟತ ನಡೀತಾ ಇದೆ? ಎಷ್ಟು ಹಣ ಹಾಕಿದ್ದಾರೆ?
ರಿಪ್ಲೈ ಕೊಡ್ರಿ, ಮಹಾರಾಷ್ಟ್ರ ಇರ್ತೀರಿ.
ಏನಾದ್ರೂ ಅದ್ರ ಬಗ್ಗೆ ಇದೆಯಾ? ಅದ್ರ ಬಗ್ಗೆ ಏನಾದ್ರೂ ಇವ್ರ ಹತ್ರ ಮಾಹಿತಿ ಇದೆಯಾ?
ಅಲ್ಲಲ್ಲ ಒಂದ್ ಮಿನಿಟ್,
ಆಯ್ತು.
ಹೇಳಿ.
ನಾನು ಮೇಡಮ್ ಮೇಡಮ್
ಫೆಬ್ರವರಿ
ಈಗ ಬೇರೆ ಆಯ್ತು, ಈಗ ಎಲ್ಲ ಯಾಕೆ
ದಯವಿಟ್ಟು ನಿಮ್ಮ ಅಧಿಕಾರಿಗಳ ಹತ್ರ ಸ್ವಲ್ಪ ಸರಿಯಾಗಿ ಉತ್ತರ
ಸ್ಪೆಸಿಫಿಕ್ ಆಗಿ
ಎಲ್ಲ
ನನಗೆ.
ಈ ಯೋಜನೆಯಿಂದ ರಾಜ್ಯದ ಮಹಿಳೆಯರಿಗೆ ಎಷ್ಟೊಂದು ಅನುಕೂಲ ಆಗಿದೆ ಅನ್ನೋದ್ರ ಬಗ್ಗೆ ಏನಾದ್ರೂ ನೀವು ನೋಡಿದೀರಾ, ತಿಳ್ಕೊಂಡಿದ್ದೀರಾ?
ನೀವು ಅವ್ರ ಕಡೆ ಸರಿಯಾಗಿ ಉತ್ತರ ತಗೊಂಡು ಆನ್ಸರ್ ಕೊಡಿ ನನಗೆ. ನೋಡ್ರಿ, ಒಂದ್ ಮಿನಿಟ್, ಮೂರ್ ತಿಂಗಳಿಂದ ಯಾಕೆ ದುಡ್ಡು ಹಾಕಿಲ್ಲ?
ಈ ಯೋಜನೆಯನ್ನ ವಿರೋಧ ಮಾಡಿದಂತವ್ರು ನೀವು.
ಮೂರ್ ತಿಂಗಳಿಂದ ಯಾಕೆ ದುಡ್ಡು ಹಾಕ್ತಾ ಇಲ್ಲ?
ಈ ಯೋಜನೆಯನ್ನ ವಿರೋಧ ಮಾಡಿದಂತವ್ರು.
ಸರ್ಕಾರ ಕಡೆ ದುಡ್ಡಿಲ್ವಾ ಹಾಗಾದ್ರೆ?
ಈ
ಮೂರ್ ತಿಂಗಳಿಂದ ಯಾಕೆ ದುಡ್ಡು ಹಾಕ್ತಿಲ್ಲ
ಇಲ್ಲ,
ಯೋಜನೆಯನ್ನ ಬೀದಿ
ಹೇಳಿ ನೀವೀಗ ಅದಕ್ಕೆ.
ಕ್ವಶನ್ ಹಾಕ್ಬಾರ್ದು ಸಭಾಧ್ಯಕ್ಷರೇ,
ಹಾದಿಯಲ್ಲಿ ಈ ಯೋಜನೆ ಅಭಿವೃದ್ಧಿ
ಆಯ್ತು.
ಇಂಥ ಇದ್ರೆ ಕ್ವಶನ್
ಆಗ್ತಾ ಇಲ್ಲ ಅಂತ
ಈಗ
ಹಾಕ್ಬಾರ್ದು.
ಹೇಳಿದಂತವ್ರು ಇವರು.
ಈಗ
ಅಲ್ಲಲ್ಲ, ನೀವು
ಇವತ್ತು ಇವರಿಗೆ ಬಹಳಷ್ಟು ಒಮ್ಮಿಂದ ಒಮ್ಮೆಲೆ ಕಾಳಜಿ ಬಂದ್ಬಿಡ್ತಾ, ಮಹಿಳೆಯರ ಮೇಲೆ ಈ ಯೋಜನೆ ಮೇಲೆ ಪ್ರೀತಿ ಬಂದ್ಬಿಡ್ತಾ ಇವತ್ತು.
ಈಗ ಈಗ ಫೆಬ್ರವರಿ
ನೋಡಿ,
ಎಷ್ಟೊಂದು ಸ್ಪೆಸಿಫಿಕ್ ಆಗಿ ಕೇಳ್ತಾ
ಮತ್ತು ಮಾರ್ಚ್ ಬಗ್ಗೆ ಕೇಳ್ತಿದ್ದಾರೆ.
ನಾನು ಪ್ರೀತಿ ಬಂದಿಲ್ಲ, ಒನ್ ಮಿನಿಟ್ ಕೇಳ್ರಿ.
ಇದ್ದೀರಲ್ಲ ಈ ಯೋಜನೆಯನ್ನ ವಿರೋಧ ಮಾಡಿದಂತವ್ರು ನೀವು.
ನಾನು ಪ್ರೀತಿ ಬಗ್ಗೆ ಮಾತಾಡಕತ್ತಿಲ್ಲ. ನಾನ್ ಕೇಳ್ತಾ ಇರೋದು ಮೇಡಮ್ ನಿಮ್ಗೆ, ನೀವೇನ್ ಮಾತು ಕೊಟ್ಟಿರಿ ಅದನ್ನ ನಡೆಸ್ಕೊಡ್ರಿ ಅಂತ ಕೇಳತ್ತೀವಿ.
ನೀವು ವಿರೋಧ ಮಾಡಿದಂತವ್ರ ಅಲ್ವಾ?
ಎಡಿಷನಲ್ ಏನು ಕೇಳಕತ್ತಿಲ್ಲ ನಿಮ್ಗೆ.
ಹೆಂಗೆ ಅಚಾನಕ್ ಆಗಿ ರಾತ್ರೋರಾತ್ರಿ ಈ ಯೋಜನೆ
ನಂದು ಬಹಳ ಸ್ಪಷ್ಟತೆ ಐತಿ.
ಆಯ್ತು
ಮೇಲೆ ತಮ್ಗೆ ಪ್ರೀತಿ ಬರ್ಲಿಕ್ಕೆ ಕಾರಣ ಏನು?
ನೀವು ಇದು ಮೂರ್ ತಿಂಗಳಾಯ್ತು, ಯಾಕೆ ದುಡ್ಡು ಹಾಕ್ತಾ ಇಲ್ಲ, ಏನ್ ಸಮಸ್ಯೆ?
ನಾನೇನ್ ಹೇಳ್ತಾ ಇದ್ದೀನಿ ನಿಮ್ಗೆ ನೋಡಿ, ಸರ್ಕಾರ ಸರ್ಕಾರ ನೋಡಿ, ನಾನು ಅದನ್ನೇ ಹೇಳ್ತಾ ಇದ್ದೀನಿ,
ಸರ್ಕಾರದ ಕಡೆ ಹಣಕಾಸಿನ ಕೊರತೆ ಐತೆ, ಏನಾದ್ರೂ ತೊಂದರೆ ಐತಾ? ಅದನ್ನ ಕ್ಲಾರಿಫಿಕೇಶನ್ ಮಾಡ್ರಿ. ಈಗ
ಪರ್ಟಿ
ಮಹೇಶ್
ನೀವು
ಪರ್ಟಿಕ್ಯುಲರ್ ಆಗಿ
ಹಣಕಾಸಿನ ಕಡೆ ತೊಂದರೆ ಇದ್ರೆ ಹೇಳ್ರಿ, ನಮ್
ನೀವು ಅದು ನನ್ನನ್ನು
ಹೇಳ್ತಾ ಇದಾರೆ ಅವರು.
ಕಡೆ ಸರ್ಕಾರ ಕಡೆ
ಅರ್ಥನೇ
ಇವರೇ
ದುಡ್ಡಿಲ್ಲಪ್ಪ,
ಮಾಡ್ಕೊಳ್ತಾ ಇಲ್ಲ,
ಪರ್ಟಿಕ್ಯುಲರ್ ಆಗಿ
ಬಂದ್ಮೇಲೆ ಹಾಕ್ತೇವೆ ಅಂತ
ನನ್ನನ್ನು
ಹೇಳ್ತಾ ಇದ್ದಾರೆ ಮಾರ್ಚ್,
ಹೇಳ್ರಿ.
ನೀವು ಅರ್ಥನೇ ಮಾಡ್ಕೊಳ್ತಾ ಇಲ್ಲ
ಶ್ರೀನಿವಾಸ್ ಶಿವ ಶೆಟ್ಟಿ
ಫೆಬ್ರವರಿ ಮಾರ್ಚ್ ಉಲ್ಲೇಖ ಮಾಡ್ಯಾರ ಅವರು.
ಈಗ ಒಂದ್ ಒಂದ್ ಸೆಕೆಂಡ್ ಮಹೇಶ್ ತೆಂಗಿನಕಾಯಿ
ಅಲ್ಲ, ಪಾಪ ಮಂತ್ರಿಗಳು ಹೇಳ್ತಿದ್ದಾರೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ ರೊಕ್ಕ ಕೊಡ್ತಾ ಇಲ್ಲ ಅಂತ ಹೇಳಿ.
ಫೆಬ್ರವರಿ ಮಾರ್ಚ್ ಬಂದಿಲ್ಲ.
ಒಂದ್ ಸೆಕೆಂಡ್
ಸಹಾಯ ಮಾಡ್ರಿ ಬೇರೆಯವರು. ಅವ್ರ ಮಂತ್ರಿಗಳು ಯಾರು ಫೈನಾನ್ಸ್ ಡಿಪಾರ್ಟ್ಮೆಂಟ್ ರೊಕ್ಕ ಕೊಡ್ತಾ ಇಲ್ಲ.
ಆಯ್ತು, ಒಂದ್ ಸೆಕೆಂಡ್ ಯಾಕೆ ಚರ್ಚೆ ಮಾಡ್ತೀರಿ?
ಅವ್ರು ಹೇಳ್ತಾ ಇದ್ದಾರೆ ನನಗೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ ರೊಕ್ಕ ಕೊಡ್ತಾ ಇಲ್ಲ, ಫೈನಾನ್ಸ್ ಡಿಪಾರ್ಟ್ಮೆಂಟ್
ಒಂದ್ ನಿಮಿಷ, ಒಂದ್ ನಿಮಿಷ ನಿಮಿಷ ಬೆಲ್ಲ ಬೆಲ್ಲ
ಆಯ್ತು,
ದುಡ್ಡಿಲ್ಲ, ಹಾಗಾಗಿ ಅಂತ ಅವ್ರ ಮಂತ್ರಿಗಳು ಹೇಳ್ತಾರೆ.
ಬೆಲ್ಲ.
ಪಾಪ ಸಹಾಯ ಮಾಡ್ರಿ,
ಈಗ ಇಲ್ಲ ಕನ್ಫ್ಯೂಷನ್ ಬೇಡ,
ಮಾನ್ಯ ಅಧ್ಯಕ್ಷ, ಒಂದ್ ನಿಮಿಷ ನಿಮಿಷ ಸರ್, ಒಂದ್ ನಿಮಿಷ ನಿಮಿಷ
ಸಹಾಯ ಮಾಡ್ರಿ.
ಗಮನ ಸೆಳೀತಾರೆ, ಮಾತಾಡ್ಲಿಕ್ಕೆ
ಒಂದ್ ನಿಮಿಷ ಮಾನ್ಯ ಅಧ್ಯಕ್ಷ,
ನೀವು ಗಮನ ಸೆಳೆಸಿ ಯಾಕೆ ಎದ್ದು
ಆಗ್ತಾ ಇಲ್ಲ.
ಒಂದ್ ನಿಮಿಷ ಒಂದ್ ನಿಮಿಷ ಮಾನ್ಯ ಅಧ್ಯಕ್ಷ, ಸುಮ್ನೆ ಮಾನ್ಯ ಅಧ್ಯಕ್ಷ, ಇದರಲ್ಲಿ ರಾಜಕಾರಣ ಬೆರೆಸಬೇಡಿ.
ಮಾತಾಡ್ತೀರಲ್ಲ ರೀ? ಅದು ಒಂದ್ ಸೆಕೆಂಡ್ ಚರ್ಚೆ ಬೇಡ ಈಗ. ಸಮೃದ್ಧಿ ಜಮನಾಥ್
ಮಹೇಶ್ ತೆಂಗಿನಕಾಯಿ ಹೇಳಿದ್ದೇನು ಅಂತ ಕೇಳಿದ್ರೆ, ನೀವು ಆನ್ಸರ್ ಮಾಡಿದ್ದೇನು ಮಾನ್ಯ ಸಚಿವರೇ? ಎರಡ್ ಸಾವಿರದ ಇಪ್ಪತ್ತೈದು ಆಗಸ್ಟಿನ ತನಕ ನಾವು ಕೊಟ್ಟಿದೀವಿ ಅಂತ ನೀವು ಹೇಳಿದ್ರಿ. I agree, ನೀವು ಸದನದಲ್ಲಿ ಒಪ್ಕೊಂಡಿದ್ರಿ. ಅವ್ರು ಹೇಳ್ತಾ ಇರೋದು ಆಗಸ್ಟ್ ತನಕ ಕೊಟ್ಟಿದ್ದೀರಿ ನೀವು ಹೇಳ್ತಾ ಇದ್ದೀರಿ, ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳಲ್ಲಿ ನಿಮಗೆ ಬಂದಿಲ್ಲ ಅಂತ ಹೇಳ್ತಿದ್ದಾರೆ. ಆ ಎರಡು ತಿಂಗಳು ಕ್ಲಾರಿಫೈ ಮಾಡಿ. ಮುಂದಿನ ಮೂರು ತಿಂಗಳಲ್ಲಿ ಆಗಿಲ್ಲ ಅನ್ನೋ ನಮ್ಗೆ ಗೊತ್ತಿದೆ. ಆ ಎರಡು ತಿಂಗಳಲ್ಲಿ ಬಿಟ್ಟೋಗಿದ್ಯಾ ಅನ್ನೋದನ್ನ ಕ್ಲಾರಿಫೈ ಮಾಡಿದ್ರೆ ಆಯ್ತಷ್ಟೇ. ನೀವು ಇನ್ನೇನೋ ಬೇರೆ ರಾಜ್ಯದ ಹೇಳಕ್ ಹೋದ್ರೆ ನಾವು ಆ ರಾಜ್ಯದ ಹೇಳಕ್ ಹೋದ್ರೆ ನಿಮ್ಗೆ ಸಮಸ್ಯೆ ಆಗುತ್ತೆ. ಅದನ್ನ ಹೇಳ್ಬೇಡಿ. ಮೊನ್ನೆ ಮಹಾರಾಷ್ಟ್ರಕ್ಕೆ ಹೋಗಿ ಬಂದಿದ್ದಾರೆ ಡಿ ಕೆ ಶಿವಕುಮಾರ್ ಅವರು, ಇನ್ನೂ ಬೆಳಕು ಚೆಲ್ಬೋದು ಅದ್ರ ಬಗ್ಗೆ. ಈಗ ನೀವು ಮಾರ್ಚ್ ಮತ್ತು ಏಪ್ರಿಲ್ ಮಾತ್ರ ಹೇಳಿ ಸಾಕು.
ನೋಡಿ. ಅಲ್ಲಲ್ಲ, ಈ ಯೋಜನೆಯನ್ನ ಹಿಗ್ಗಾಮುಗ್ಗ ಬೀದಿಯಲ್ಲಿ ಹಾದಿಯಲ್ಲಿ ನೀವು ಈ ಯೋಜನೆ ಬಗ್ಗೆ ಅಭಿವೃದ್ಧಿ ಆಗ್ತಾ ಇಲ್ಲ, ಹಾಗಾಗ್ತಾ ಇಲ್ಲ ಅಂತ ಹೇಳುವಂತವ್ರು
ನೋಡಿ ಮಾನ್ಯ ಅಧ್ಯಕ್ಷ, ಹಿಗ್ಗಾಮುಗ್ಗ ಬೈದಿರೋದೆಲ್ಲ ಅಲ್ಲ.
ಆ
ಇವತ್ತು ನೀವು ಇವತ್ತು ನೀವು
ಬಾಕಿಯಲ್ಲಿ ನೋಡಿ, ಗ್ಯಾರಂಟಿ
ಮೇಡಮ್ ಅವರು
ಸ್ಪೆಸಿಫಿಕ್ ಆಗಿ ಏನಾಯ್ತು ಏನಾಯ್ತು ಅಂತ ಕೇಳ್ತಾ ಇದ್ದೀರಾ ಅಲ್ಲ?
ಯೋಜನೆಗಳ ಬಗ್ಗೆ ಚರ್ಚೆಯನ್ನು ತಗೊಳ್ಳಿ. ಈಗ ಅವ್ರು ಹೇಳ್ತಾರೆ ಎರಡು ತಿಂಗಳು ಸ್ಕಿಪ್ ಆಗಿದೆಯಲ್ಲ,
ಬೇರೆ ಏನು ಕೇಳ್ತಾ ಇಲ್ಲ ಅವ್ರಿಗೆ.
ಅಲ್ಲ ರೀ, ನೀವೇ ಅಲ್ವಾ ಈ
ಅದ್ರ ಬಗ್ಗೆ ಹೇಳಿ.
ಅಲ್ಲ ಮಂತ್ರಿ ಈಗ
ವಿಚಾರ ನೀವೇ ಅಲ್ವಾ ಇದ್ರ ಬಗ್ಗೆ ಕ್ಲಾರಿಟಿಯನ್ನ ಹೇಳಿ ಅಂತಂದವರು?
ಎರಡು ತಿಂಗಳು ವಿಚಾರಕ್ಕೆ ಇಷ್ಟೊಂದು ನೀವು ಆಕ್ರೋಶ
ಆಯ್ತು ಮಾತಾಡ್ತಾರೆ,
ನಿಮ್ಮ
ತೋರಿಸ್ತಿರಲ್ಲ ಹೆಂಗೆ?
ಚವಾಣ್ ಸಾಹೇಬ್ ಮಾತಾಡ್ತಾರೆ.
ಬುಡಕ್ಕೆ ಏನಾದ್ರೂ ಬತ್ತಿ ಇಟ್ರೆ ನೀವೆಲ್ಲ ಹೀಗ್ ಬರ್ತೀರಾ?
ಗ್ಯಾರಂಟಿ ಗ್ಯಾರಂಟಿ ಯೋಜನೆಯನ್ನ ಸರಿಯಾಗಿ ಅನುಷ್ಠಾನ ಮಾಡಿ ಹೇಳ್ತಾ ಇದ್ದಾರೆ.
ನಾವು ಈಗ ಎಷ್ಟು ನಮ್ ಮಾಡ್ತೀರಾ ಅದೆಲ್ಲ ನಾವು ಕೇಳ್ಬೇಕಾ?
ಏಯ್
ಯೋಜನೆಯ ಯೋಜನೆ ಬಗ್ಗೆ ಯಾಕೆ ಟೀಕೆ ಮಾಡ್ತೀವಿ?
ಫೆಬ್ರವರಿ ಮಾರ್ಚ್ ಸದಸ್ಯರು
ಈಗ ಒಂದೇ ಕ್ಲಾರಿಫಿಕ್ ಒಂದ್
ಗ್ಯಾರಂಟಿಯನ್ನ ಸರಿಯಾಗಿ
ಮಾನ್ಯ
ಸೆಕೆಂಡ್
ಅನುಷ್ಠಾನ ಮಾಡ್ಲಿ.
ಸಭಾಧ್ಯಕ್ಷರೇ,
ಹೇಗೆ ಉತ್ತರ ಕೊಡ್ತಾ ಇಲ್ಲ. ಬೇರೆ ಬೇರೆ ಮಹಾರಾಷ್ಟ್ರ,
ಒನ್ ಒಂದ್ ಸೆಕೆಂಡ್ ಚವಾನ್, ಒಂದ್
ಇಷ್ಟು ಚೆನ್ನಾಗಿರೋ
ಕರ್ನಾಟಕ,
ಸೆಕೆಂಡ್.
ಯೋಜನೆನ
ಎಲ್ಲಿ ಹೋಗ್ತೀರಿ?
ಆಯ್
ಇವರು ಎರಡು ತಿಂಗಳು ವಿಚಾರಕ್ಕೆ ಇಷ್ಟೆಲ್ಲ ಅಬ್ಜೆಕ್ಷನ್ ಮಾಡ್ತಾರೆ ಅಂದ್ರೆ ಇವ್ರಿಗೆ ಕರುಣೆನೇ ಇಲ್ಲಲ್ಲ ಅಂತ ನಂಗೆ ಬೇಜಾರಾಗುತ್ತೆ.
ಈಗ ಮಹೇಶ್ ಮಹೇಶ್ ಈಗ ಎರಡು ತಿಂಗಳ ಚರ್ಚೆ ಇರುವಂತದ್ದು.
ಇದ್ದವ್ರೆ.
ಅವ್ರು ಹೇಳ್ತಾರೆ ಆಗಸ್ಟ್ ತನಕ ಕೊಟ್ಟಿದ್ದಾರೆ, ಅದರ ಅರ್ಥ ಮಾರ್ಚ್ ಮತ್ತು ಫೆಬ್ರವರಿ ಸೇರಿಸಿ ಕೊಟ್ಟಿದ್ದೇವೆ ಅಂತ ಅರ್ಥ. ನೀವು ಕೊಡ್ಲಿಲ್ಲ ಅಂತ ಹೇಳಿದ್ರೆ ಆ ದಾಖಲೆ ಹೋಗಿ ಅವ್ರ ಆಫೀಸಲ್ಲಿ ಕೊಡಿ,
ಅಲ್ಲ ಅಧ್ಯಕ್ಷರೇ,
ಈ
ಅವ್ರು ತನಿಖೆ ಎನ್ಕ್ವೈರಿ ಮಾಡಿದನ್ನು ಹೇಳ್ತಾರೆ.
ಅಧ್ಯಕ್ಷ, ಈ ಸರ್ಕಾರಕ್ಕೆ ಲೆಕ್ಕಕ್ಕೆ ಪಿಟಿ ಮಾಡ್ತಿದ್ರ ಅಂತ ಕಾಣುತ್ತೆ ನನಗೆ.
ಓಕೆ, ಆಯ್ತಪ್ಪ, ಆಯ್ತು, ಮತ್ತೆ don't don't
ಯಾಕಂದ್ರೆ ಮಾರ್ಚ್ ಮತ್ತೆ ಏಪ್ರಿಲ್ ಬಿಟ್ಟು ಮತ್ತೆ ಆಗಸ್ಟಿಗೆ ಹೋಗಿದೆ. ಹಾಗಾಗಿ ಲೆಕ್ಕಕ್ಕೆ ಪಿಟಿ ಮಾಡ್ತಿದ್ರ ಅಂತ ಇವರಿಗೆ.
ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ಒನ್ ಮಿನಿಟ್, ಒಂದ್ ಲಾಸ್ಟ್ ಒಂದು ಕ್ವಶನ್ ಐತೆ.
Samruddhi Manjunath.
ಒಂದು, ಅವ್ರು ಇನ್ನೂ ಕೊಡ್ಲಿಲ್ಲ ಫೆಬ್ರವರಿ ಮಾರ್ಚ್. ನೀವು ಒನ್ ಮಿನಿಟ್ ಸರ್, ನೀವು ಹೇಳಕತ್ತಿದ್ದು ನಾನು ಡಾಕ್ಯುಮೆಂಟ್ಸ್ ಕೊಡ್ತೇನೆ ಅವ್ರಿಗೆ. ಫೆಬ್ರವರಿ ಮಾರ್ಚ್ ಕೊಟ್ಟಿಲ್ಲ ಅಂತ ನಾನು ಡಾಕ್ಯುಮೆಂಟ್ಸ್ ಕೊಡ್ತೇನೆ, ಆಯ್ತಾ? ಅದ್ರ ಕ್ಲಿಯರ್ ಅವ್ರು ಹೇಳ್ತಾರೆ, ತಡಿ ಬಲಣ್ಣ, ಅವ್ರು ಹೇಳಿ ಹೇಳಿದ್ಮೇಲೆ ನಾನು ಕ್ಲಾರಿಫಿಕೇಶನ್ ಮಾಡ್ಲಿ. ಎರಡನೇದ್ದು, ಈಗೇನ್ ನಮ್ಗೆ ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್ಗೆ ಇನ್ನೂ ಕೊಟ್ಟಿಲ್ಲ. ನನಗೂ ಬಹಳ ಖುಷಿ ಐತಿ, ನೀವು ಒಳ್ಳೆ ಕೆಲಸ ಮಾಡತ್ತೀರಿ, ಮಾಡ್ರಿ. ಆದ್ರೆ ಕೊಟ್ಟ ಮಾತನ್ನ ಸರಿಯಾಗಿ ನಡೆಸ್ಕೊರಿ ಅಂತೇಳಿ.
Okay,
ತಿಂಗಳ ತಿಂಗಳ ನಿಮ್ಗೆ ಎರಡು ಸಾವಿರ ರೂಪಾಯಿ ಒಂದನೇ ತಾರೀಕಿಗೆ ಎರಡನೇ ತಾರೀಕಿಗೆ ಬರುತ್ತೆ ಅಂತ ಹೇಳಿದ್ರಲ್ಲ, ಸೆಪ್ಟೆಂಬರ್ ಅಕ್ಟೋಬರ್ ಮೂರ್ ತಿಂಗಳು ಬಂದಿಲ್ಲ. ಈಗ ಯಾವ ಚುನಾವಣೆನೂ ಬರಂಗಿಲ್ಲ ಸದ್ಯಕ್ಕೆ, ಅಲ್ಲಿ ಮಟ್ಟ ಇಟ್ಕೊಂಡು ಹಾಕಾಕ.
ಆಯ್ತು,
ಹಾಗಾಗಿ ಅದನ್ನ ಯಾವ ಟೈಮ್ ಬಾಂಡ್ ಲಿಮಿಟ್ನಾಗ ದುಡ್ಡು ಹಾಕ್ತೀರಿ ಅದನ್ನ ಕ್ಲಾರಿಫಿಕೇಶನ್ ಮಾಡಿ.
ಓಕೆ, ಹೋಗಿ ಈಗ ಅವರು ಓಕೆ. ಸಮೃದ್ಧಿ ಮಂಜುನಾಥ್ ಉತ್ತರ ನಾಳೆ ಬರ್ತದೆ, ನಾಳೆ ಸಬ್.
ನಿರಂತರ ನ್ಯೂಸ್ಗಾಗಿ ನೋಡ್ತಾ ಇರಿ ಜೆಬಿಎಂ ನ್ಯೂಸ್.